ಅಲ್ಲ ನೋಡಪ್ಪ, ಏನು ಅದೃಷ್ಟ ಮಾಡಿದೀಯ ನೀನು ಮದ್ವೆಗೆ ಏನ್ ಹೋಯ್ತಾ ಹೋಯ್ತೈತೆ ಹಂಗೆ ಮಳೆ. ಆ ನಿಮ್ಮಮ್ಮ ಎಲ್ಲ ಬಳೆ ತೊಡ್ಕೊಂಬಕ್ಕೆಲ್ಲಾನು ಕರ್ದು ಬರಕ್ ಹೋಗಿದ್ಲು. ಒಳ್ಳೆ ಮದ್ಲಿಂಗ್ರ ದಿನ ಇಕ್ಕಲ ಇಕ್ಕುತ್ತಪ್ಪ ಮಳೆ ಹಂಗೆ. ಮದ್ವೆಗೆ ಅಕ್ಕಿ ಮಾಡ್ಬೇಕಾರಿ, ಅಕ್ಕಿ ತಿಂದ್ರೆ ಮಳೆ ಬರುತ್ತಂತಿ. ಅದಕ್ಕೆ ನಿಮ್ಮ ಎಲ್ಲ ಅಕ್ಕಿ ಮಾಡ್ಬೇಕಾರೆ ಯಾರ ಅಕ್ಕಿ ತಿಂದವ್ರೆ, ಅದಕ್ಕೆ ಮಳೆ ಬತ್ತೈತ್ ಕಣಪ್ಪ. ನೋಡು ಹೆಂಗೆ ಮಳೆ ಒಯ್ತಾ ಒಯ್ಯುತ್ತೆ ನೋಡ. ಅವ್ರ ರಂಗಕ್ಕಯ್ಯ, ಭೂದೇವಕ್ಕಯ್ಯ ಎಲ್ಲ ಬಾಳ್ತಿದ್ರು ಕಣ. ಶಾಂತಮ್ಮ ಎಲ್ಲ ಬಾಳ್ತಿದ್ರು, ಬಳೆ ತೊಡ್ಕೊಂಬಕ್ ಬರ್ತೀವಿ, ಕರೆಯಕ್ ಬಂದಿತ್ತು ಮಂಗ್ಳಕ್ಕಯ್ಯ ಅಂತ ಹೇಳಿ ಎಲ್ಲ ಬಾಳ್ತಿದ್ರು. ಬಳೆ ತೊಡ್ಕಮ್ಮ ಯಮ್ಮನು ಒಳಗ್ ಕುಂಡ್ರಿಸಿ ಸುಮ್ಮಕು ಕಂಡಾಳ ಯಮ್ಮನು. ಯಾರು ಬರಲ್ಲ, ಮಳೆ ಬಂದ್ರೆ ಯಾರು ಬರಲ್ಲ ಕಣಪ್ಪ ಮಳೆಯಾಗೆ.
ಏನು ಮಾಡೋಣಕ್ಕ, ಈ ದಿನ ಇಲ್ಲುದ್ದ ನನ್ನ ಮದುವೆಗೆ ಹಿಡ್ಕೊಬಿಟ್ಟೈತೆ ಮಳೆ. ಏನು ಮಾಡೋಣಪ್ಪ ಅಮ್ಮಂಗಾಗೈತಿ ಹೋಗತ್ತ. ನೋಡು ಹಂಗೇನೆ ಕಿಸ್ ಕುಟ್ಟುತ್ತೆ ಮಳೆ ಬಂದರೆ ಒಟ್ಟು ಮದುವೆಗೆ ಕಿಸು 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 ಅಂಬುತ್ತೆ ಕಣಕ್ಕ.
ಹ್ಞೂ, ಮತ್ತೆ ಮಳೆ ಬಂದ್ರೆ ಒಟ್ಟು ಕರೆಂಟ್ ಇರಲ್ಲ, ಒಟ್ಟು ಕಿಸ್ ಕುಟ್ಟುತ್ತೆ. ಏ ಹೋಗತ್ತ. ಅದಕ್ಕೆ ಮತ್ತೆ ಇವಾಗೆಲ್ಲ ನಾ ಕ್ಷೇತ್ರದ ಮಾಡೋದು. ಕ್ಷೇತ್ರದಾಗ ಯೋಟ್ ಮಳೆ ಬಂದ್ರು ಏನು ಅಲ್ಲೇನು ಯಾತನು ನೆನೆಯಲ್ಲ ಏನಿಲ್ಲ, ಹೆಂಗಾದ್ರೂ ಮುಹೂರ್ತ ಮಾಡ್ಕೊಂಡ್ ಬರ್ಬೋದು. ನೀವು ಮನೆ ತಗೆ ಇಕ್ಕೊಂಡ ಇದ್ರ ಒಟ್ಟು ಕಿಸ್ ಕೊಟ್ಟುತ್ತೆ. ನಾಳೆ ತಡಿಯಪ್ಪ ಗದ್ದೆ ಸೊಸಿ ಹಾಕಂಗಿರುತ್ತೆ ಒಟ್ಟು ನ್ಯಾಲೆಲ್ಲನ, ಹಂಗೊಟ್ಟು ಕಿಸ್ ಕೊಟ್ಟುತ್ತಿ. ಆಗಳಲ್ಲ ಅಕ್ಕಮ್ಮ ಬಂದ್ಲು, ಬಾರೆ ಬಾರೆ ಅಪ್ಪನ್ ಬಾರೆ ಅಕ್ಕಮ್ಮ ಬಾರೆ, ನೆನಿತೀಯ ಒಂದಿಟ್ಟು ಮುಂದಾಗ ಹಿಂಗ್ ರಪ್ ರಪ್ ಕಾಲಿಕ್ಕೊಂಡು ಓಡ್ ಬಾ. ಯಪ್ಪ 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 ಯಪ್ಪ, ಸೋಳಿಗೆ ತಂಗಾಗುತ್ತಮ್ಮ, ಏನ್ ಮಳೆ ನಿಂಗಜ್ಜಿ ಹಂಗೇನೆ. ಅಯ್ಯಪ್ಪ ದೇವ್ರಿ. ಏನಪ್ಪ ಇವನಿ ಹಂಗೆ ರಮೇಶಿ, ನಿನ್ ಮದ್ವೆಗೆ ಹಂಗೆ ಮಳೆ ಇಕ್ಲಾ ಇಕ್ಕುತ್ತೆ ಹೋಗತ್ತೆ. ನಾನು ಮಂಗಳಮ್ಮ ಬಳೆ ತೊಳ್ಕೊಂಬ ಕರಿಯಕ್ ಬಂದಿದ್ಲು ಅಂತ ಹೇಳಿ ಮಳೆಯಾಗೆ ಬಂದಿ. ನಾವು ಬಂದ್ವಿ ಸೊಳಿಯದಂಗ ಹೋಗತ್ತ. ಸೀರೆಲ್ಲ ನಮ್ದೊಟ್ಟನು ಸೀದ್ರಿಕೆ ಆಗೈತಿ. ಅದಕ್ಕೆ ನಾವು ನಿಂತ್ಕೊಂಡ್ವಿ. ನಾನು ಅದಕ್ಕೆ ಏನಪ್ಪ ರಮೇಶಪ್ಪ, ನಿನ್ ಮದ್ವೆಗೆ ಯಾರು ಅಕ್ಕಿ ತಿಂದವ್ರಿ, ಅದಕ್ಕೆ ನೋಡು ಮೊದ್ಲಿಂಗ್ರದಿನ ಇಕ್ಲಿಕ್ಕತ್ ಮಳೆ ಅಂತ. ಒಳ್ಳೆ ಅದೃಷ್ಟ ಮಾಡಿದ್ಯಪ್ಪ ನಿನ್ ಮದ್ವೆಗೆ ಮಳೆ ಬರುತ್ತೆ ಅಂತ ನಾನು.
ಏ ಹೋಗಜ್ಜಿ ಅತ್ತ, ಬೇಜಾರಾಗುತ್ತೆ ಮಳೆ ಬಂದರೆ, ಯಾರು ಬರಲ್ಲ ಏನಿಲ್ಲ ಜನ. ಅಮ್ಮ ಯಾವಾಗಿಂದ ತಾರಾಡ್ತೈತೆ ಮಳೆಯಾಗೇನೆ ಪಾಪ ಕರಿಯಕ್ಕೆ, ಯಾರು ಬರಂಗೆ ಇಲ್ಲ.
ಹಂಗೆ ಮತ್ತೆ ಮಳೆ ಬಂದ್ರೆ ಜನ ವರ ಕೊಡಲ್ಲ. ಮಳೆ ಬರ್ಲಿಲ್ಲ ಅಂದ್ರೆ ಮಸ್ತ ಬರೋರು ಬಾಳ್ ತೊಳ್ಕೊಂಬಕ್ಕು ಹತ್ಕೊನು. ನೋಡೋಳ ಮಾಡ್ಕೊಂಬರ್ ಮಾಡ್ಕೊಂತಾರೆ. ಹೆಂಗ ಒಳಗೆ ಎಲ್ಲ ನಿಮ್ಮ ಸಣ್ಣ ಮೈರುನು ದಡಮ್ಗಳು ಎಲ್ಲ ನಿಮ್ಮ ಅಕ್ಕ ತಂಗಿಯರೆಲ್ಲ ಬರೋದಕ್ಕೆ ಅಡ್ಗೆ ಪಡ್ಗೆ ಮಾಡ್ಕೊಂತ ಇದ್ದಾರೆ. ಹೆಂಗ ಹಸಿರು ಸಪ್ರದ ಅಡೆಗೆ ಬಳೆ ಹಾಕಿಸ್ಬೇಕಾಗಿತ್ತು. ಇದು ನೋಡಿ ಮಳೆ ಒಯ್ತಾ ಒಯ್ಯುತ್ತಲ್ಲ. ಹಂಗೇನೆ ನಾವೆಲ್ಲ ಬಳೆ ತೊಳ್ಕೊಂಬಕ್ ಬಂದಿದೀವಿ. ಇಲ್ಲಿ ಎಲ್ಲಿ ಕುಂಡ್ರು ಸಾಕ್ತಿಯಪ್ಪ. ಆ ಕಟ್ಟೆ ಮೇಕ್ ಒಂದು ಸ್ಯಾಪೆ ಹಾಸಿದ್ರಿ ಅಲ್ಲಿ ಕುಕ್ಕೊಂಡು ತೋಡ್ಸಾಳು. ತೊಳ್ಕೊಂಡಾರ ತೊಳ್ಕೊಂಡಾರ ಹೋಗಾರು. ಹಸ್ರು ಸಪ್ರದಡೆಗೆ ತೋಡಿಸ್ಬೇಕು ಪಾಪ ಬಳೆ ನಾವು. ಯಾರೋ ಅಕ್ಕಿ ತಿಂದವ್ರಮ್ಮ. ಅಕ್ಕಿ ತಿಂದ್ರೆ ಅಂತ ಮಳೆ ಬರೋದವು. ಅಲ್ಲೇ ನಾನು ಹಿಂಗೆ ಅಜ್ಜಿ ಮದ್ವೆಗೆ ಅಕ್ಕಿ ಮಾಡ್ಬೇಕಾರಿ, ಮದ್ವೆಗಂತ ಅಕ್ಕಿ ಮಾಡ್ತಿರ್ತಾರಲ್ಲ, ಅಕ್ಕಿ ವಲ್ಡಯ್ಯ ಶಾಸ್ತ್ರ ಅಂತ ಮಾಡ್ತಾರಲ್ಲ, ಅವಾಗ ಏನಾನ ಅಕ್ಕಿ ತಿಂದ್ರೆ ಮಳೆ ಬರುತ್ತಂತಿ. ಯಾರ ತಿಂದವ್ರು ಇಕ್ಲಿಕ್ಕ್ಯಾರ ಅಕ್ಕಿನ ಅಕ್ಕಿ ಇಕ್ಲಿಕ್ಕತ್ ಮಳೆ.
ಹ್ಞೂ, ನಿಂಗಜ್ಞ ಅದನ್ನೇ ಹೇಳ್ತಿತ್ತಮ್ಮ. ಹ್ಞೂ, ಯಾರ ಅಕ್ಕಿ ತಿಂದವ್ರ ಕಣ್ ಪಾಪ, ಅದಕ್ಕೇನೆ ನಿನ್ನ ಮದ್ವೆಗೆ ಮಳೆ ಒಯ್ತಾ ಒಯ್ತೈತೆ ಅಂತ. ನೋಡು ಹಂಗೆ ಪಾಪ ಒಟ್ಟುನು ಕಿಸ್ ಕುಟ್ಟುತ್ತೆ ಮಳೆ ಬಂದ್ರೆ. ನೋಡಮ್ಮ, ಒಟ್ಟು ಸಪ್ರ ಹಾಕ್ಯವ್ರಿ, ಗಾಳಿ ಎಲ್ಲಿ ಬೀಳುತ್ತಪ್ಪ ಸಪ್ರ ಕೌಸ್ಕೊಂಡು ಮಂಗಾಗುತ್ತೆ. ಏ ಬ್ಯಾಡ್ಕಂಡ್ ತಾಯಿ, ಮಳೆ ಬಂದ್ರೆ ಸವಾಸ ಅಲ್ಲ. ಏ ಹೋಗತ್ತ ಪಾಪ, ಅವಕ್ಕಯ್ಯ ಹಗ್ಲೆಲ್ಲ ಓಡಾಡ್ತೈತಿ. ಮಳೆ ಬಂದ್ರಿ ಜನ ಹೊರಗೆ ಪಡಲ್ಲ, ಸುಮ್ಮನಿದ್ರ ಆಗಿತ್ತತ್ತ. ಹ್ಞೂ, ಏನು ತಾರಾಡಕ್ ಹೋತತ್ತು? ಹ್ಞೂ, ಬೋಲ್ ತಾರಾಡತ್ ಮಂಗ್ಳಮ್ಮ ಪಾಪ, ಕೊಡಿ ಹಿಡ್ಕೊಂಡೇನೇ ಓಡಾಡೋದು. ಲಕ್ಕಮ್ಮ, ಒಂದ್ಕೊಂದು ಮಾಡ್ಕೋಬೇಕು. ಮಳೆ ಬಂದೈತೆ ಅಂತ, ಮದ್ವೆ ಸಾಗೈತೆ, ಮಳೆ ಬಂದೈತೆ ಅಂತ ನಿಲ್ಸಕ್ಕಾಗುತ್ತೆ? ನಿಲ್ಸಕ್ಕಾಗಲ್ಲ. ಇನ್ನೇನು ಬಳೆ ತೋರಿಸಿದ್ರೆ ಹೋಗಿ ನಾಗಪ್ಪನ ಮಾಡ್ಕೊಂಬರೋರು. ಹಿಂಗೆ ಮಾಡ್ಬಿಟ್ಟಿದ್ರೆ ಹೋಗಿ ನಾಗಪ್ಪನ ಮಾಡ್ಕೊಂಬಂದಿಟ್ಕೆನೆ ಓಟುನು ಆಸೆ ಹಚ್ಚೋದು ಅದೆಲ್ಲನ ಮಾಡಾರು. ಹ್ಞೂ, ಒಳ್ಳಕ್ಕಿ ಒಯ್ಯೋದು ಅದೆಲ್ಲ ಮಾಡಾರಮ್ಮ. ಏನು ಮಾಡ್ತಿದ್, ಮಳೆ ಹಿಡ್ಕಣೈತಲ್ ತಾಯಿ ಹಂಗೇನೆ. ಏ ಹೋಗತ್ತ. ಹಾಂ, ರಾಮ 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 ರಾಮ, ಏನು ಮಳೆ ಹಿಡ್ಕಂಡೈತೆ ಹಂಗೇನೆ. ಅಯ್ಯೋ ದೇವ್ರೆ, ನೆನ್ನೆ ನೆನ್ನೆ ಒಯ್ತಲ್ ಪಾಪ. ಈ ಇಲ್ಲದ ಮಳೆ, ಎಂಥ ಮಳೆಗಾಲದಾಗ್ಲೂ ಇಂಥ ಮಳೆ ಬರಲಿಲ್ಲ. ಏನು ಮಾಡಕ್ಕಾಗುತ್ತಮ್ಮ? ನಾನು ಪಾಪ ಮಳೆಯಾಗೆ ಓಡಾಡ್ತಾಳೆ ಅಂತ ನಾನು ಬಂದಿ. ನಡೀರಿ ಒಳಕಿ. ಏ ಒಳಗೊಂದು ಗಿಜ್ಗುಟ್ಟುತ್ತೆ ಜನ. ಅವ್ರ ಮನೆಗಳ ಮಸ್ತಾಗ ಇದಾರೆ. ಈ ಮಳೆ ಬಂದು ಬರ್ಲಿಲ್ಲ ಅಂದ್ರೆ ಹೊರಗೆ ಮಸ್ತಾದ ಜಾಗ ಆಗದಮ್ಮ. ಹ್ಞೂ, ಅವ್ರ ಮನೆಯಾಗೆ ಒಟ್ಟು ಬಂದಿರೋರು ಮಸ್ತಾಗ ಇದಾರೆ ಒಳಗೆ. ಬಾಳೆಯಾಳ್ ಬೇರೆ ಕೂಕಂಡವಳ ಅಮ್ಮ ಒಳಗೆ. ಏ ಹೋಗು, ಜಾಗಿಲ್ಲ ಒಳಗೆ. ಹ್ಞೂ, ಕಿಸ್ ಕುಟ್ಟುತ್ತೆ ಒಟ್ಟುನು, ಕಿಸಿ ಪಿಸಿ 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 ಎಂಬುತ್ತಾಯಿ. ಹೆಂಗುಂಬ ಕಿಕ್ತಾರೋ ಏನೋ. ಅದಕ್ಕೆ ಪಾಪ ಛೇತ್ರದ ಮಾಡ್ಬೇಕಾಯ್ತು ಕಣ್ ಪಾಪ ಮದ್ವೆನೋ.
ಅಯ್ಯೋ, ನಮ್ಮಪ್ಪ ನಮ್ಮಮ್ಮ ಕೇಳಲಿಲ್ಲ. ಮನೆ ತಾಗ ಮಾಡೋಣ, ದೊಡ್ಡಂದು ಮನೆ ತಾಗೆ ಮಾಡಿದ್ವಿ, ನಿಂದು ಮನೆ ತಾಗೆ ಮಾಡೋಣ, ನೀನು ಛತ್ರದಾಗ ಮಾಡಿರಿ ನೋಡು, ಅವನ್ದು ಮಾತ್ರ ಛತ್ರದಾಗ ಮಾಡ್ತಾರೆ ಅಂತ ನಮ್ಮ ಅಣ್ಣ ಏನೋ ಅನ್ಕೊಂತಾನೆ ಅಂತ ಹೇಳಿ ಮನೆ ತಾಗೆ ಮಾಡ್ಕ್ಯಮನ ಅಂತ ಹೇಳಿ ಮನೆ ತಾಗೆ ಮಾಡ್ತೀವಿ ಅಂತ ಅಂದರು. ನೋಡು ಇವಾಗ ಹೆಂಗೆ ಒಟ್ಟು ಛತ್ರದಾಗ ಆಗಿದ್ರತ್ತ ಸುಮ್ಮನೆ ಅಲ್ಟೋಗಿಡೋದಕ್ಕೆ ಅಲ್ಲಿ ಛತ್ರದಾಗೆಲ್ಲನ ಹೆಂಗೆ ಮಾಡಿ ಬಂದಿದ್ರು ಏನೂ ಆಗ್ತಿರ್ಲಿಲ್ಲ.
ಅದಕ್ಕೆ ಕಣಪ್ಪ, ಇವಾಗೆಲ್ಲ ಛತ್ರದ ಮದುವೆ ಮಾಡೋದು. ಇಂಥ ಮಳೆಗಾಲದಾಗೆ ಒಟ್ಟುನು ಮಳೆ ಪಳೆ ಬಂದ್ರೆ ಒಟ್ಟು ಕಿಸೋಗ್ಲು. ಕಿಸ್ ಕುಟ್ಟುತ್ತೆ ಹಂಗೇನಿ. ಅಯ್ಯಪ್ಪ, ಓಡಾಡಕ್ ಸರ್ ಬರಲ್ಲ ಹಂಗೇನಿ. ನೋಡು, ನೆನ್ನೆನ್ಶನ್ ನೆನ್ನೆನ್ಶನ್ ಗೂಡ್ ಗುಡಿಕೊಂಡಾಗುತ್ತೆ ಹಂಗೇನಿ. ಅಯ್ಯೋ ದೇವ್ರೇ, ಹೋಗಪ್ಪ ಮಲ್ರಾಯ ಹೋಗು. ಹಾ, ರಮೇಶಪ್ಪನ ಮದ್ವೆ ಇವತ್ತೇ ಬತ್ತಿಯಲ್ಲಪ್ಪ ಮಲ್ರಾಯ, ಹೋಗಪ್ಪ. ಅಕ್ಕಿ ಪಕ್ಕಿ ತಿನ್ಬಾರ್ದು ಕಣ ನಿಂಗಜ್ಜಿ. ಯಾರು ತಿಂದವ್ರಮ್ಮ? ಏ ಯಾರ ಮಾಡಕ್ ಕರ್ದಿರ್ತಾರೆ ಹಿಂಗೆ, ಬಾ ಅಕ್ಕಿ ಒಡೆಯ ಶಾಸ್ತ್ರ ಮಾಡ್ತೀವಿ, ಭತ್ತ ಒಡೈತೀವಿ ಅಂತ ಕರೀತಾರ, ಬರ್ತಾರೆ, ಹಿಂಗೆ ಒಂದೆರಡು ಬಾಯಕ್ಕೆ ಹಾಕ್ಯಂತಾರೆ. ಅದು ನೋಡಮ್ಮ, ಅದೇನಿರ್ಬೋದು ಅಲ್ಲಿ ಮೊದ್ಲಿನ ಶಾಸ್ತ್ರ ನೋಡು. ಅಕ್ಕಿ ತಿಂದಡಿಕೆ ಮಳೆ ಬರುತ್ತಂತೆ, ಅದಕ್ಕೆ ಮತ್ತೆ ತಿನ್ಬೇಡ್ರಿ ತಿನ್ಬೇಡ್ರಿ ಅಂತಾರೆ. ಮದುವೆಗಳ ಭತ್ತ ಒಡೆಯ್ದಾಗ ಕರೀತಾರಲ್ಲ, ಹೆಂಗ ಅಂತ ಕರ್ದು ಪೂಜೆ ಮಾಡ್ಬೇಕು ಅಂತ ಎಲ್ಲ ಕರ್ದು ಪೂಜೆ ಮಾಡ್ತಾರೆ. ಅವಾಗೆಲ್ಲ ಎರಡು ಬಾಯಕ್ಕೆ ಎಸ್ಕೊಂಡಿರ್ತಾರೆ ಯಾರಾನ. ಅದಕ್ಕೆ ಹೇಳೋದು, ಅದೇನಿರ್ಬೋದು ನೋಡಮ್ಮ ಅಲ್ಲಿ. ಹ್ಞೂ, ಸುಳ್ಳಲ್ಲ ಎಲ್ಲಾನ, ಅದಿಂದ್ಲೇ ಹಿಂದಿಂದ ಮಾಡಿರೋದೆಲ್ಲನ ಸುಳ್ಳಲ್ಲ. ಮತ್ತೆ ಮೊದಲ್ನಾಗೆ ಮೊದ್ಲಿಂದ ಏನು ಮಾಡ್ಯಾರ ಅದೆಲ್ಲ ಸುಳ್ಳಮ್ಮಂಗಾಗುತ್ತೆ. ಹಾಂ, ಮೊದ್ಲ್ನಾರು ಸುಮ್ಮ ಸುಮ್ಮನೆ ಮಾಡಿಲ್ಲ. ಹಾಂ, ಅದೆಲ್ಲನ ನಿಜ ಕಣಮ್ಮ, ಅವರೆಲ್ಲ ಸುಮ್ಮ ಸುಮ್ಮನೆ ಮಾಡಿಲ್ಲ. ಮೊದ್ಲ್ನಾರೆಲ್ಲ ಹೇಳೋದೆಲ್ಲನ ಸತ್ಯ. ಈಗ ನಾನು ನಂಬಲ್ಲ ಅಷ್ಟೇ. ನೋಡಿ, ಯಾರ ಅಕ್ಕಿ ತಿಂದಿರಕ್ಕೇನೆ ಮಾಡ್ಬರೋದು.
ಅಲ್ಲ, ಪಟ ಪಟ ಬರುತ್ತಲ್ಲ ಎಡೂರ್ದಪ್ಪ ಹನಿ ಹಂಗೇನೆ. ಅಯ್ಯೋ, ಎಲ್ಲಿಲ್ಲದ ಮಳೆ ರಮೇಶಪ್ಪನ ಮದ್ವೆಗೆ ಬರುತ್ತೆ.
ಏನು ಮಾಡೋಣ ಬಿಡಕ್ಕತ್ತ. ಬಂದಷ್ಟು ಜನ ಬರ್ಲಿ, ಮದುವೆ ಒಂದು ಆದ್ರೆ ಸಾಕತ್ತ.
ಹ್ಞೂ, ಅಷ್ಟೇ ಕಣ್ ಪಾಪ, ಇನ್ನೇನು ಮಾಡೋಕ್ಕಾಗುತ್ತೆ? ಅದೇನು ನಮ್ಮ ಕೈಯಾಗ ಐತಿ? ನಮ್ಮ ಕೈಯಾಗಾದ್ರೆ ಹಿಡ್ಕೊಂಬೋದು, ಬಿಡಪ್ಪ ಹೇಳ್ ಕಳ್ಸನ, ಇವತ್ತೊಂದು ಸಣ್ಣ ಬರ್ಬೇಡ ಕಣಪ್ಪ ಅಂತ ಹೇಳ್ ಕಳ್ಸನ ಎಂಬಕ್ ಅದೇನೇ ನಮ್ಮ ಕೈಯಾಗ ಐತಿ? ಹಿಡ್ಕೊಂಬಕ್ಕಾಗುತ್ತೆ? ತೀರ ಯಾತನ ಓದ್ಸಕ್ಕಾಗುತ್ತೆ? ಯಾತು ಇಲ್ಲಪ್ಪ. ನಮ್ಮ ಕೈಯಾಗ ಇಲ್ಲದ ಏನು ಇಡೀ ಊರಾಗ್ಲಾರಿದ್ರು ಏನು ಮಾಡೋಕ್ಕಾಗಲ್ಲ. ಅದು ನಮ್ಮ ಕೈಯಾಗಿಲ್ಲ, ಎಲ್ಲ ಪರಮಾತ್ಮ ಆಟ. ನಮ್ಮ ಕೈಯಾಗ ಯಾತು ಇಲ್ಲ. ನಮ್ಮ ಗಾಳಿ ಬೆಳಕು ಎಲ್ಲ, ಈ ಮಳೆ ಬರೋದು, ಮಳೆ ಬರ್ದಂಗಿರೋದು, ಬರೋದು, ಇದನ್ನೆಲ್ಲ ಇದು ಯಾತ ನಮ್ಮ ಕೈಯಾಗಿಲ್ಲ, ಎಲ್ಲ ದೇವ್ರ ಕೈಯಾಗ ಐತಿ. ಅದು ಯಾವ ಕಾಲಕ್ಕೆ ಏನಾಗ್ಬೇಕಾ, ಯಾವ ಕ್ಷಣಕ್ಕೆ ಅದು ಅದೇ ಆಗುತ್ತೆ. ಯಾರು ಇಡೀ ಪ್ರಪಂಚದಾಗಿರೋ ಮನುಷ್ಯರ ಕೈಲೂ ಆಗಲ್ವಲ್ಲ ಅದನ್ನ ತಡೆ ಹಿಡಿಯಕ್ಕೆ. ನೋಡು, ಅದೇನಿರ್ಬೋದು ಅಲ್ವಿ? ಅಯ್ಯೋ, ನೀನು ಮಳೆ ಗಾಳಿ ಬೆಳಕು ಇದನ್ನೆಲ್ಲ ನಮ್ಮ ಮನುಷ್ಯರ ಕೈಲಿ ಹಿಡ್ಕೊಂಬಕ್ಕ ಆಗಂಗಿದ್ದೆ ಇನ್ಯಾಕೆ ಹೇಳು. ನೀನು ತೆಗಿ. ದೇವರು ಅದು ನೋಡು ಆಲೇನಿ, ಅದು ಯಾರಿಗೂ ಸಿಗ್ದಿಲ್ದಂಗೆ ಮಾಡ್ಯಾವನೆ ಅವ್ನು ಮಾತ್ರನ. ನೋಡಿದ್ರಲ್ಲ ವೀಕ್ಷಕರೇ, ನಮ್ಮೂರಾಗೆ ರಮೇಶಪ್ಪನ ಮದ್ವೆ. ಮಳೆ ಅಂತೂ ಇಕ್ಲಾ ಇಕ್ತೈತಿ. ಪಾಪ ರಾಮಯ್ಯ ಬಾಳೆ ತೋಡ್ಕೊಂಬಕ್ಕು ಅಲ್ಗೂ ಇಲ್ಗೂ ಕರೀತಾಳೆ. ಮಳೆ ಬರ್ತಾನೆ ಐತೆ ಹಂಗೇನಿ ಸುಮ್ಮನೆ. ಬಾಳೆ ತೋಡ್ಕೊಂಬಕ್ಕು ಅದಕ್ಕೂ ಇದಕ್ಕೂ ಕರಿಯಕ್ಕೆಲ್ಲ ಓಡಾಡ್ತಾರೆ ಜನ. ಯಾರು ಬರೋಲ್ಲ ಮಳೆಯಾಗಿ, ಇಸಿ ಕೊಲ್ಡಲ್ಲ ಕಿಸ್ ಕುಟ್ಟುತ್ ಮಳೆ ಬಂದ್ರಿ. ಇದು ಅಕ್ಕಿ ಒಲ್ಡೈತಾರಲ್ಲ ಮದ್ವೆಗೆ, ಅಕ್ಕಿ ಪೂಜೆ ಅಂತ ಮಾಡ್ತಾರೆ. ಹೆಣ್ಮಕ್ಳನ್ನ ಕರೆದು, ಮುತ್ತೈದೆಯರ್ನೆಲ್ಲ ಕರೆದು, ಮರ ಎಲ್ಲ ಇಕ್ಕಿ ಅಕ್ಕಿ ಪೂಜೆ ಮಾಡಿ ಆಮೇಲೆ ಅಕ್ಕಿ ಮಾಡಿಸ್ತಾರೆ. ಅದನ್ನ ಮಾಡಿದಾಗ ಅಕ್ಕಿ ತಿನ್ನಬಾರ್ದು, ತಿಂದರೆ ಮಳೆ ಬರುತ್ತಂತೆ. ಮೊದಲ್ನಾರು ಹೇಳೋರು ಹಿಂಗೆ. ಅಕ್ಕಿ ತಿಂದರೆ ಮದುವೆಗೆ ಮಳೆ ಬರುತ್ತೆ ಅಂತ ಹೇಳೋರು. ಅದೇನೋ ತಿಂದವ್ರೇನೋ, ಅದಕ್ಕೆ ಹಿಂಗೆ ಮಳೆ ಎಂದೂ ಇಲ್ಲದ ಮಳೆ ಹಿಂಗೆ ಬರ್ಬೇಕಂದ್ರಿ. ಅದಕ್ಕೇನೆ ತಿನ್ನಬಾರ್ದಂತ ನೋಡ್ರಿ. ಮದುವೆ ಸಾಂದಾಗ ಅಕ್ಕಿ ಪೂಜೆ ಮಾಡ್ತಾರಲ್ಲ, ಅವಾಗ ಅಕ್ಕಿ ತಿನ್ನಬಾರ್ದಂತೆ. ಹಿಂಗೆ ಮೊದಲ್ನಾರು ಹೇಳೋರು. ನಿಮ್ಗೆ ಏನಾನ ಇದು ನೆನಪಿದ್ರೆ, ಈ ಪದ್ಧತಿ ಏನೋ ನಮಗೂ ನೆನಪಿತ್ತು, ಹಿಂಗೆ ನಮ್ಮ ಕಡೆಗೂ ಹಿಂಗೆ ಮಾಡ್ತಿದ್ರು ಅಂಬೋದೇನೋ ನೆನಪಿದ್ರೆ ಕಾಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ. ಇನ್ನೂ ನಮ್ಮ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ನಿಮ್ಮ ಸ್ನೇಹಿತರಿಗೆ ಎಲ್ರಿಗೂ ವಾಟ್ಸಪ್, ಫೇಸ್ಬುಕ್ ಮುಖಾಂತರ ವಿಡಿಯೋನ ಶೇರ್ ಮಾಡಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.